Hi hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೆಕ್ಸ್ಟ್ ಡೇ ಲಾಗು, ನೈಟ್ ಇಲ್ಲೇ ಸ್ಟೇ ಆಗಿದ್ವಿ. ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಶ್ರೀ ಗುರು ಕರಿಬಸವೇಶ್ವರನ ಚರಿತ್ರೆನ ನಮ್ಮ ಮನೆಯವ್ರ ಮುಖಾಂತರ ನಿಮಗೆ ತಿಳಿಸ್ತೀನಿ. ನೀವು ನೋಡಿ, ಯಾರಿಗೆಲ್ಲ ಗೊತ್ತಿಲ್ಲ ಅಜ್ಜಯ್ಯನ ಬಗ್ಗೆ ತಿಳ್ಕೊಳ್ಳಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮೇಶ್. ಒಂದು ಪ್ಲೇಸ್ಗೆ ಹೋಗ್ಬೇಕಂತ ಅಂದ್ಕೊಂಡಾಗ ಆ ಪ್ಲೇಸ್ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಂಡು ಅಲ್ಲೇ ಮಹಿಮೆ ಏನಂತ ತಿಳಿಬೇಕು ಅನ್ನೋದಕ್ಕೋಸ್ಕರನೇ ನಮ್ಮ ಜೊತೆ ಅಜ್ಜಿ ಬಂದಿದ್ದರು. ಯಾಕಂದರೆ ಅವರೊಂದು ಸ್ವಲ್ಪ ಸೀನಿಯರ್ ಇರೋದ್ರಿಂದ ಅವ್ರಿಗೆಲ್ಲ ಗೊತ್ತು ಇಲ್ಲಿ. ಅದಕ್ಕೋಸ್ಕರನೇ ಅವ್ರನ್ನ ಊರಿಂದನೇ ಕರ್ಕೊಂಬಂದಿದ್ವಿ ನಮ್ಮ ಜೊತೆನೇ. ಮುಂದೆ ಹೋಗ್ತಾ ಇದ್ದಾರಲ್ಲ ಅವರೇ ಅಜ್ಜಿ. ಅಜ್ಜಿಗೆ ಇಲ್ಲಿನ ಪ್ಲೇಸ್ನ ಒಂದು ಚರಿತ್ರೆ ಗೊತ್ತಿತ್ತು, ಹಾಗಾಗಿ ನಮ್ಮ ಜೊತೆಲೇ ಬಂದಿದ್ದರು. ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಗುರು ಕರಿಬಸವೇಶ್ವರವರು ಯಾಕೆ ಬಂದು ಇಲ್ಲಿ ನೆಲೆಸಿದ್ರು ಅಂತ ಒಂದು ಹೇಳಬೇಕು ಅಂದರೆ, ಭರಮ ರಾಕ್ಷಸ ಅಂತ ಒಬ್ಬ ರಾಕ್ಷಸನ ಒಂದು ಇಲ್ಲಿ ಹಾವಳಿ ಜಾಸ್ತಿ ಇರುತ್ತೆ. ಅವಾಗ ಈ ಶಿವ ಏನು ಮಾಡ್ತಾನೆ ಅಂದರೆ ಯೋಚನೆ ಮಾಡ್ತಾ ಇರ್ತಾನೆ. ಪಾರ್ವತಿ ಕೇಳ್ತಾಳೆ, ಏನು ಸ್ವಾಮಿ ಅಷ್ಟು ಯೋಚನೆ ಮಾಡ್ತಾ ಇದ್ದೀರಾ ಅಂತ. ಆಗ ಶಿವ ಹೇಳ್ತಾನೆ, ಭರಮ ರಾಕ್ಷಸ ಅನ್ನೋನು ನನ್ನ ಹತ್ರದಿಂದನೇ ವರ ಪಡ್ಕೊಂಡು ಇವಾಗ ಶಕ್ತಿಶಾಲಿಯಾಗಿ ಅಲ್ಲಿ ಜನಕ್ಕೆಲ್ಲ ತುಂಬ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಆವಾಗ ಪಾರ್ವತಿ ದೇವಿಗೆ ಶಿವ ಹೇಳ್ತಾನೆ. ಅವಾಗ ಪಾರ್ವತಿ ದೇವಿ ಕೇಳ್ತಾರೆ, ಹಾಗಾದರೆ ನೀವು ಇದನ್ನು ಸರಿ ಮಾಡೋಕೆ ನೀವು ಭೂಲೋಕಕ್ಕೆ ಹೋಗಲೇಬೇಕಾ ಅಂತ ಆವಾಗ ಪಾರ್ವತಿ ದೇವಿ ಕೇಳ್ತಾರೆ. ಆಗ ಶಿವ ಹೇಳ್ತಾನೆ, ಇಲ್ಲ, ಇದಕ್ಕೆ ನಾನು ಹೋಗೋ ಅವಶ್ಯಕತೆ ಇಲ್ಲ, ನಂದಿನ ಕಳಿಸ್ತೀನಿ ಅಂದ್ಬಿಟ್ಟು ನಂದಿನ ಕರೆದು ನಂದಿಗೆ ಹೇಳ್ತಾನೆ, ಈ ಭರಮ ರಾಕ್ಷಸನ ಸಂಹಾರ ಮಾಡೋಕ್ಕೆ ನೀನು ಭೂಲೋಕಕ್ಕೆ ಹೋಗಬೇಕು ನಂದಿ ಅಂತ. ಆಗ ನಂದೀಶ್ವರ ಒಪ್ಕೊಂಡು ಭೂಲೋಕಕ್ಕೆ ಬರ್ತಾನೆ. ಆವಾಗಲೇ ಶಿವ ನೀನು ಕರಿಬಸವೇಶ್ವರ ಎನ್ನೋ ಹೆಸರಲ್ಲಿ ಅಲ್ಲಿ ನೆಲೆಸಿ ಅಲ್ಲಿ ಭರಮ ರಾಕ್ಷಸನ ಸಂಹಾರ ಮಾಡಿ ಅಲ್ಲೇ ಜನಗಳಿಗೆ ಸನ್ಮಾರ್ಗ ತೋರಿಸ್ಬೇಕು ಅಂತ ಹೇಳ್ತಾನೆ. ಆಗ ಕರಿಬಸವೇಶ್ವರವರು ಭೂಮಿಗೆ ಬರ್ತಾರೆ. ಕರಿಬಸವೇಶ್ವರವರು ಭೂಮಿಗೆ ಬಂದಮೇಲೆ ಆ ಭರಮ ರಾಕ್ಷಸನ ನಾಶ ಮಾಡಿ ಆಮೇಲೆ ಅಲ್ಲಿ ನಾಗಪ್ಪಜ್ಜ ಮತ್ತು ತುಕಪ್ಪಜ್ಜ ಅನ್ನೋರು ಪರಿಚಯ ಆಗ್ತಾರೆ. ನಾಗಪ್ಪಜ್ಜ ಅನ್ನೋರು ಫಸ್ಟ್ ಪರಿಚಯ ಆಗ್ತಾರೆ. ಅವರು ತುಂಬ ಹತ್ರ ಇರ್ತಾರೆ, ಅಂದರೆ ಗುರು ಶಿಷ್ಯ ಅನ್ನೋ ಥರ ಇರ್ತಾರೆ. ಅಂದರೆ ಕರಿಬಸವೇಶ್ವರ ಅವರ ಶಿಷ್ಯ ಅಂತಲೇ ಹೇಳ್ಬೋದು ನಾಗಪ್ಪಜ್ಜನ. ಈ ತುಕ್ಕಪ್ಪಜ್ಜ ಅನ್ನೋ ಹೆಸರು ಬರುತ್ತಲ್ಲ, ಅದು ಬಂದುಬಿಟ್ಟು ಅವ್ರಿಗೆ ಹುಚ್ಚು ಹಿಡಿದು ಒಂದು ಮೆಂಟಲಿ ಡಿಸ್ಟರ್ಬ್ ಇರ್ತಾರೆ. ಅವ್ರನ್ನ ಅಲ್ಲಿಗೆ ಕರಿಬಸವೇಶ್ವರ ಹತ್ರ ಕರ್ಕೊಬಂದಾಗ ಕರಿಬಸವೇಶ್ವರ ಸ್ವಾಮಿ ಅವರನ್ನು ನಾರ್ಮಲಾಗಿ ಮಾಮೂಲಿ ಮನುಷ್ಯನಂತೆ ಮಾಡ್ತಾರೆ. ಆಗ ತುಕ್ಕಪ್ಪಜ್ಜ ಅನ್ನೋರು ಅದೇ ಪ್ಲೇಸಲ್ಲಿ ಕರಿಬಸವೇಶ್ವರ ಜೊತೆನೇ ಇರಬೇಕು ಅಂದ್ಬಿಟ್ಟು ಅಲ್ಲೇ ಅವ್ರ ಜೊತೆನೇ ನೆಲೆಸ್ತಾರೆ. ಅವ್ರದ್ದು ಸಮೇತ ಗದ್ದಿಗೆ ಇದೆ. ನಾಗಪ್ಪಜ್ಜನ ಅಂತ ಇದ್ದಾರಲ್ಲ, ಅವ್ರದ್ದು ಗದ್ದಿಗೆ ಇದೆ. ಫಸ್ಟು ಕರಿಬಸವೇಶ್ವರ ಅವರು ಭೂಮಿಗೆ ಬಂದ ಮೇಲೆ ಫಸ್ಟು ಜಾಗ ಅವ್ರು ಕಾಲಿಟ್ಟಿದ್ದು ನಂದಿಗುಡಿ ಅಂತ. ಆ ಊರಿಗೆ ಅಲ್ಲಿ ಕಾಲಿಟ್ಟದ್ದಾದಮೇಲೆ ಅವರು ಬಂದಾದಮೇಲೆ ಆ ಊರಿಗೆ ನಂದಿಗುಡಿ ಅಂತ ಹೆಸರು ಬಂದಿದೆ. ಅಲ್ಲಿ ನಂದೀಶ್ವರನ ಬೃಹತ್ತಾದಂಥ ಒಂದು ಪ್ರತಿಮೆ ಕೂಡ ಇದೆ. ಅಲ್ಲಿನೂ ತುಂಬ ಚೆನ್ನಾಗಿದೆ. ಅಲ್ಲದು ವೀಡಿಯೋ ಇಲ್ಲ, ಯಾಕಂದರೆ ನಾವು ರೋಡ್ ಸರಿ ಇಲ್ಲ ಅಂದ್ಬಿಟ್ಟು ಬೇರೆ ರೂಟಲ್ಲಿ ಬಂದಿದ್ದ ಕಾರಣದಿಂದ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಪವಾಡಗಳು ಮಾಡಿಕೊಂಡು ಬ್ರಹ್ಮರಾಕ್ಷಸನ ಸಂಹಾರ ಆದಮೇಲೆ ಪವಾಡಗಳು ಮಾಡಿಕೊಂಡು ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿಗಳು ತುಂಗಭದ್ರಾ ನದಿ ದಡದಲ್ಲಿ ಬಂದು ಇಲ್ಲಿ ನೆಲೆಸಿರೋದು. ಅಂದರೆ ಜೀವ ಸಮಾಧಿ ಆಗಿರುವಂಥ ಪ್ಲೇಸ್ ಇದು. ಇಲ್ಲಿ ಈಗಲೂ ಈ ಗಾಳಿ ಹಿಡ್ದಿರೋರ್ದು ಅದೆಲ್ಲ ಬಂದರೆ ಇಲ್ಲಿ ಈ ಪ್ಲೇಸಿಗೆ ಬಂದು ಆ ನದಿಲಿ ಸ್ನಾನ ಮಾಡಿ ಸ್ವಾಮಿ ದರ್ಶನ ಮಾಡಿದ್ರೆ ಒಂದು ಮೇಲೆ ಎಲ್ಲ ಕ್ಯೂರ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅಂದರೆ ಆಗಿನ ಕಾಲದಲ್ಲಿ ನಡೆದಿರೋವಂಥ ಪವಾಡ ನಡೆದಿದೆ ಅನ್ನೋ ಒಂದು ಪ್ಲೇಸ್ಗೆ ಕುರುಹು ಅಷ್ಟೇ ಇದು. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ ನೋಡಲಿಕ್ಕೆ. ಎಲ್ಲ ಸ್ಟೇ ಆಗೋಕ್ಕೆ ರೂಮ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಊಟದ ವ್ಯವಸ್ಥೆ ಇದೆ. ಪ್ರತಿ ಗುರುವಾರ 3 ಟೈಮೂ ಊಟ ಸಿಗುತ್ತೆ. ಬೆಳಗ್ಗೆನೂ ಸಿಗುತ್ತೆ, ಮಧ್ಯಾಹ್ನ ಸಿಗುತ್ತೆ, ಸಂಜೆನೂ ಸಿಗುತ್ತೆ. ಇನ್ನು ನಾರ್ಮಲ್ ಟೈಮಲ್ಲಿ ರಾತ್ರಿ ಹೊತ್ತು ಮಾತ್ರ ಊಟ ಸಿಗುತ್ತೆ, ಇನ್ನು ಬೆಳಗ್ಗೆ ಇರಲ್ಲ, ಸಂಜೆ ಇರಲ್ಲ. ಅಮಾವಾಸ್ಯೆ ಪೌರ್ಣಮಿ ದಿವಸ ಪ್ರತಿದಿನವೂ ಪೂರ್ತಿ ದಿನ ಊಟ ಇರುತ್ತೆ. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನೋಡಿ ಈ ಪ್ಲೇಸ್ ಇದೆಯಲ್ಲ, ಇವಾಗ ಈ ವಿಡಿಯೋ ಬಂದುಬಿಟ್ಟು ಫಸ್ಟ್ ಕರಿಬಸವೇಶ್ವರರು ಉಕ್ಕಡಗಾತ್ರಿಗೆ ಬಂದಮೇಲೆ ಇದೇ ದೇವಸ್ಥಾನದಲ್ಲೇ ಉಳ್ಕೊತಾರೆ ಅವರು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೇ ಕರಿಬಸವೇಶ್ವರನ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿದೆ. ಏರಿಮೇಗಳನ್ನ ಆಂಜನೇಯ ಸ್ವಾಮಿ ಅಂತ ಕರೀತಾರೆ. ಈ ಆಂಜನೇಯ ಸ್ವಾಮಿಯಲ್ಲೇ ಉಳ್ಕೊತಾರೆ ಉಕ್ಕಡಗಾತ್ರಿಗೆ ಬಂದಮೇಲೆ. ನಂದಿಗುಡಿಯಿಂದ ಪವಾಡ ಮಾಡಿಕೊಂಡು ಉಕ್ಕಡಗಾತ್ರಿಗೆ ಬರ್ತಾರಲ್ಲ, ಉಕ್ಕಡಗಾತ್ರಿಗೆ ಬಂದಮೇಲೆ ಇಲ್ಲಿ ಉಳ್ಕೊಳ್ಳೋದು ಅವರು. ಇದೇ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ಕರಿಬಸವೇಶ್ವರನ ದೇವಸ್ಥಾನದಿಂದ ಏನು ತುಂಬ ದೂರ ಇಲ್ಲ, ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಇಲ್ಲಿ ಆ ಕರಿಬಸವೇಶ್ವರವರು ಆಗಿನ ಕಾಲದಲ್ಲಿ ಬಂದಾಗ ಬೃಹತ್ತಾದಂಥ ದೊಡ್ಡ ಆಲದ ಮರ ಇತ್ತಂತೆ. ಆ ದೊಡ್ಡ ಆಲದ ಮರ ಇವಾಗ ನಮಗೆ ನೋಡಲಿಕ್ಕೆ ಆಗಿದ್ದಿದ್ದ ಆಲದ ಮರ ಇಲ್ಲ, ಬಟ್ ಅದೇ ಆಲದ ಮರದ ಬೇರು, ಆ ಬೇರಿಂದನೇ ಮತ್ತೆ ಮರ ಆಗಿ ದೊಡ್ಡ ಮರ ಮತ್ತೆ ಮರ ಆಗಿದೆ. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ನನಗೊಬ್ಬ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದ. ಆವಾಗಲೇ ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದೀನಿ. ಚಿಕ್ಕ ಪಾಪು, ಅವನ ಹೆಸರು ಗೋವಿಂದು ಅಂತ. ಅವ್ರ ಊರು ಇದೇನೆ, ಉಕ್ಕುಡುಗಾತ್ರಿನೇ. ಒಂದು ಸ್ವಲ್ಪ ಹೊತ್ತಿಗೆ ತುಂಬ ಕಂಫರ್ಟಬಲಾಗಿ ಅಡ್ಜಸ್ಟ್ ಆಗಿಬಿಟ್ಟ, ಚೆನ್ನಾಗಿ ಜೊತೆ ಜೊತೆಯಲ್ಲಿದ್ದ, ತುಂಬ ಕ್ಯೂಟಾಗಿದ್ದ. ನನಗೂ ತುಂಬ ಖುಷಿ ಆಯಿತು ಅವನ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡಿ. ಅವ್ನು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ ಅವನ ಜೊತೆ. ಅಂದರೆ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ ಅಷ್ಟೂ, ಸ್ವಲ್ಪ ಹೊತ್ತು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ನಮ್ಮ ಮಿಸ್ಸಸ್ಸು.
ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಅಂದರೆ ನಾವು ಯಾವುದಾದ್ರೂ ಒಂದು ಪ್ಲೇಸ್ಗೆ ಹೋಗ್ತಿದ್ದೀವಿ ಅಂದರೆ ಅಲ್ಲಿನ ಒಂದು ಸಂಪೂರ್ಣ ಮಾಹಿತಿ ಇಲ್ದಲೇ ಹೋದರೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗಲ್ಲ ನಮಗೆ. ಅದಕ್ಕೋಸ್ಕರನೇ ಯಾರಾದರೂ ಒಬ್ಬರು ಗೊತ್ತಿರೋನ್ನ ಇರಬೇಕು ಜೊತೆಯಲ್ಲಿ ಅನ್ನೋದು ಅದಕ್ಕೋಸ್ಕರನೇ. ಈ ಅಜ್ಜಿಯಿಂದ ತುಂಬ ಹೆಲ್ಪ್ ಆಯಿತು ನಮಗೆ. ಪೂಜೆ ಮಾಡೋದ್ರಿಂದ ಹಿಡಿದು ದೇವರ ದರ್ಶನ, ಅಭಿಷೇಕ ಎಲ್ಲದಕ್ಕೂ ಕರ್ಕೊಂಡೋದ್ರು. ಇಲ್ಲಿ ನಡೆದಿರೋಂಥ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟರು. ಈ ಆಲ್ದ ಮರ ನೋಡಿ ಮೇಲ್ಗಡೆ ಇವಾಗ ಕ್ಯಾಪ್ಚರ್ ಆಯ್ತಲ್ಲ, ಅದೇ ಆಲ್ದ ಮರ ಆಗಿನ ಕಾಲದಲ್ಲಿ ಇದ್ದಿದ್ದ ದೊಡ್ಡ ಆಲ್ದ ಮರದ ಬೇರಿದು, ಬೇರಿಂದ ಮತ್ತೆ ಮರ ಆಗಿರೋದು. ಇದು ಕಟ್ಟೆ ಮೇಲೇ ಇದೆ, ಅಂದರೆ ಕೆಳಗಡೆ ತುಂಬ ಡೌನ್ ಇದೆ. ಕಟ್ಟೆ ಮೇಲೇನ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಇವಾಗಲೂ ಅಲ್ಲಿ ನೇಮ್ ಬೋರ್ಡಲ್ಲಿದೆ. ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಉಳ್ಕೊಂಡಾಗಲೇ ಈಗ ಇಲ್ಲಿದೆ ನೋಡಿ, ಇವನ ಹೆಸರು ಗೋವಿಂದ್ ಅಂತ. ಒಂದು ಸ್ವಲ್ಪ ಹೊತ್ತಿಗೆ ತುಂಬ ಚೆನ್ನಾಗಿ ಹೊಂದ್ಕೊಂಬಿಟ್ಟ. ತುಂಬ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಒಂದು ನೆನಪು ಒಂದು. ಅವನಿಗಿನ್ನೂ 9 months ಅಷ್ಟೇ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದ. ಹಾಗೆ ಮತ್ತು ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಈ ದೇವಸ್ಥಾನದಲ್ಲಿ ಕರಿಬಸವೇಶ್ವರ ಸ್ವಾಮಿಗಳು ಉಳ್ಕೊಂಡಾಗಲೇ ಈ ನಾಗಪ್ಪಜ್ಜ ಅನ್ನೋರ ಪರಿಚಯ ಆಗುತ್ತೆ. ಈ ನಾಗಪ್ಪಜ್ಜ ಮತ್ತು ನಾಗಪ್ಪಜ್ಜನ ಸ್ನೇಹಿತರು ಒಂದು ನಾಟಕ ನೋಡಬೇಕು ಅಂತ ಹೊರಟಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಕರಿಬಸವೇಶ್ವರ ಸ್ವಾಮಿಗಳು ಇವ್ರಿಗೆ ಅಜ್ಜನ ರೂಪದಲ್ಲಿ ಹೋಗ್ಬಿಟ್ಟು ಈ ನಾಗಪ್ಪಜ್ಜನ ಹತ್ರ ನನಗೆ ಹೊಟ್ಟೆ ಹಸಿವಾಗಿದೆ, ಊಟ ಬೇಕು ಅಂತ ಕೇಳ್ತಾರೆ. ಆಗ ಅವರು ಸ್ನೇಹಿತರೆಲ್ಲ ಇಲ್ಲ ನಾವು ನಾಟಕ ನೋಡೋಕೆ ಹೋಗ್ತಾಯಿದ್ದೀವಿ, ಹೋಗಲೇಬೇಕು ನಾವು ಅಂತ ಹೇಳಿದಾಗ, ನಿಮ್ಮ ಈ ನಾಟಕ ನಾನು ಇಲ್ಲೇ ತೋರಿಸ್ತೀನಿ, ನನಗೆ ಊಟ ಕೊಡ್ರಿ ಅಂತ ಕೇಳ್ತಾರೆ. ಆಗ ನಾಗಪ್ಪಜ್ಜ ಹೋಗ್ಬಿಟ್ಟು ಊಟ ತೊಗೊಬಂದು ಇಲ್ಲಿ ಕರಿಬಸವೇಶ್ವರ ಅವರು ಕೊಡ್ತಾರೆ. ಆಗ ಶ್ರೀ ಕರಿಬಸವೇಶ್ವರ ಸ್ವಾಮಿಗಳು ಅವರ ಕೈಯಲ್ಲೇ ಅಲ್ಲಿ ನಡೀತಿದ್ದಿದ್ದು ಇವ್ರು ಹೋಗ್ಬೇಕಾಗಿದ್ದಂಥ ನಾಟಕನ ಇವ್ರ ಕೈಯಲ್ಲೇ ತೋರಿಸ್ತಾರೆ. ಆಗ ನಾಗಪ್ಪಜ್ಜ ಅವ್ರಿಗೆ ಇವರು ತುಂಬ ಪವಾಡ ಪುರುಷರು ಅಂತ ಗೊತ್ತಾಗುತ್ತೆ. ಆವಾಗ ಶ್ರೀ ಕರಿಬಸವೇಶ್ವರ ಸ್ವಾಮಿಗಳ ಜೊತೆನೇ ನಾಗಪ್ಪಜ್ಜ ಅವ್ರು ಉಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಜೊತೆನೇ ಇದ್ದು ಅವ್ರ ಸೇವೆನೇ ಮಾಡಿಕೊಂಡು ಅವ್ರಿಗೂ ತುಂಬ ಪವಾಡ ಬಗ್ಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಯಾವತ್ತಾದರೂ ನಿಮಗೆ ಟೈಮ್ ಇದ್ದರೆ ಒಂದು ಸಲ ವಿಸಿಟ್ ಮಾಡಿ, ಒಳ್ಳೆ ಪ್ಲೇಸು ಮಾತ್ರ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ನೀವು ತಿಳ್ಕೊಬೇಕಂದ್ರೆ ಒಂದು ಶ್ರೀ ಕರಿಬಸವೇಶ್ವರ ಮಹಿಮೆ ಅಂತ ಒಂದು ವಿಡಿಯೋ ಇದೆ. ಅಂದರೆ ಸಂಪೂರ್ಣ ಕ್ಯಾಪ್ಚರ್ ಮಾಡಿದ್ದಾರೆ. ಅದು 1 hour 2 hours ಇದೆ ವಿಡಿಯೋ. ಅದು ನೋಡಿ ಇನ್ನೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದರಲ್ಲಿ ಅವ್ರು ಪವಾಡ ಮಾಡಿದ್ದು ಅದೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಉಕ್ಕಡಗಾತ್ರಿ ಬಗ್ಗೆನೇ ಅದೊಂದು ಚರಿತ್ರೆ ಇದೆ, ಸಂಪೂರ್ಣ ಮಾಹಿತಿ ಅದರಲ್ಲಿ ಸಿಗುತ್ತೆ. ನಮ್ಗೆ ಎಷ್ಟು ತಿಳ್ಕೊಂಡಿದ್ದೀವೋ ಅಷ್ಟನ್ನು ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಅಂದರೆ ಕೆಲವೊಂದು ಪ್ಲೇಸಸ್ಗೆ ಹೋದಾಗ ನಾವು ಏನು ತಿಳ್ಕೊಳ್ಳಿಲ್ಲ ಅಂದರೆ ನಾವು ಹೋಗಿದ್ದೂ ವೇಸ್ಟ್ ಆಗಿಬಿಡುತ್ತೆ ಅಲ್ಲಿ. ಅಂದರೆ ಏನಕ್ಕೆ ಹೋಗಿದ್ದೀವಿ ಅಂದರೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಆ ಪ್ಲೇಸ್ಗೆ ಹೋದಾಗ ಅಲ್ಲೇ ಮಹಿಮೆ ಬಗ್ಗೆ, ಅಲ್ಲೇನೇನು ಪವಾಡಗಳಾದವು ಬಗ್ಗೆ ಅಂದರೆ ನಮಗೊಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಅದೆಲ್ಲ ಕೇಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವಂತೂ ತುಂಬಾ ಇಷ್ಟ ಆಯಿತು ನನಗೆ ಈ ಪ್ಲೇಸು. ಯಾವಾಗಲೂ ಅಂದ್ಕೊತಿದ್ದೆ ನಾನು ಉಕ್ಕುಡ್ಗಾತ್ರಿಗೆ ಹೋಗಬೇಕು ಅಂತ. ಉಕ್ಕುಡ್ಗಾತ್ರಿಗೆ ಇದೊಂದು ದೊಡ್ಡ ಕನಸು ನೆರವೇರ್ತು. ಅಜ್ಜಯ್ಯನ ದರ್ಶನವೂ ಆಯಿತು. ಅಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ, ಅದು ಬಂದುಬಿಟ್ಟು ತುಕ್ಕಪ್ಪಜ್ಜನ ಗದ್ದಿಗೆ ಅಂತ. ತುಂಬ ಚೆನ್ನಾಗಿದೆ ಅದು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನ್. ತುಂಬ ಅಂದರೆ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೀರಿಗೆ ಇಲ್ಲಿ ಈ ಪ್ಲೇಸಲ್ಲಿ ಮಾತ್ರ ನೀರಿಗೆ ಬರ ಇಲ್ಲ, ಯಾಕಂದರೆ ಪಕ್ಕದಲ್ಲೇ ನದಿ ಹರಿಯೋದ್ರಿಂದ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಅದರಲ್ಲೂ ನದಿ ನೀರು ಹೇಳ್ಬೇಕಾ, ಅದರಲ್ಲಿ ತುಂಬ ಔಷಧಿ ಗುಣಗಳು ಇರೋದ್ರಿಂದ ನದಿ ನೀರು ಕುಡಿಯೋಕೆ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಪ್ರತಿ ಮನೆಯಲ್ಲೂ ಪ್ರತಿ ಪ್ಲೇಸಲ್ಲೂ ನದಿ ನೀರೇ ಸಿಗುತ್ತೆ ನಿಮಗೆ. ನೀವೇನಾದರೂ ಇಲ್ಲ ನಮಗೆ ಬೇರೆ ನೀರು ಕುಡಿಬೇಕಂದ್ರೆ ಫಿಲ್ಟ್ರ್ ನೀರು ಸಿಗುತ್ತೆ, ಅದು ತೊಗೊಂಡು ಕುಡಿಬೋದು. ಇಲ್ಲ ಶುದ್ಧವಾದ ಫಿಲ್ಟ್ರೆಡ್ ವಾಟರ್ ಅಂದರೆ ಈ ನದಿ ನೀರು. ಇದೇ ತುಂಗಭದ್ರಾ ನದಿ ನೋಡಿ ಎಷ್ಟು ವಿಶಾಲವಾಗಿ ಹರಿತಾ ಇದೆ. ಅಂದರೆ ತುಂಬ ನೀರು ಹೋಗ್ತಾ ಇದೆ, ಮಳೆ ಬರ್ತಾ ಇರೋ ಕಾರಣದಿಂದ ಮೈದುಂಬಿ ಹರಿಯುತ್ತಿದೆ ಈ ತುಂಗಭದ್ರಾ. ಅಲ್ಲಿ ಕೆಳಗಡೆ ಹಾಕಿದಾರಲ್ಲ, ಅಲ್ಲಿ ಸ್ನಾನ ಮಾಡೋಕ್ಕೆ, ಆ ಕಂಬಿಗಳು ಹಾಕಿದಾರಲ್ಲ ಅದರೊಳಗಡೆ ಸ್ನಾನ ಮಾಡೋಕ್ಕೆ. ಪೀಸ್ಫುಲ್ ಪ್ಲೇಸ್. ಅಂದರೆ ಅಲ್ಲಿನ ಜನನೂ ಅಷ್ಟೇ ಒಳ್ಳೆಯವರು, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಅಂದರೆ ಉತ್ತರ ಕರ್ನಾಟಕದ ಭಾಷೆ ಅಲ್ಲಿ ಮಿಕ್ಸ್ ಇರೋದ್ರಿಂದ ನಮಗೆ ಕೇಳೋಕೆ ಒಂಥರ ತುಂಬ ಒಂಥರ ಏನು ಅಂದರೆ ಅದು ಒಂಥರ ತುಂಬ ಇಷ್ಟ ಆಗುತ್ತೆ ಆ ಭಾಷೆ. ಉತ್ತರ ಕರ್ನಾಟಕದ ಭಾಷೆ ತುಂಬ ಸೊಗಸಾಗಿರುತ್ತೆ ಕೇಳೋಕ್ಕೆ. ಅಲ್ಲಿ ಒಂದು ಸ್ವಲ್ಪ ದಿನ ಅಂದರೆ ಒಂದು 2-3 ದಿನ ಇದ್ರಂತೂ ನಾವು ತುಂಬ ಅಲ್ಲಿಗೆ ಅಡ್ಜಸ್ಟ್ ಆಗೋಗ್ಬಿಡ್ತೀವಿ. ಅಷ್ಟು ಜನ ಒಳ್ಳೆಯವರು. ಆ ಕೃಷಿಯನ್ನೇ ನಂಬಿ ಬದುಕ್ತಾ ಇರುವಂಥ ಜನ ಅವರು. ಈ ನದಿ ನೀರಿಂದನೇ ಕೃಷಿ ಮಾಡ್ತಾರೆ. ಭತ್ತದಕ್ಕೆ ಅದಕ್ಕೆಲ್ಲ ತುಂಬ ಫೇಮಸ್ ಅದು. ಇದು ಅಭಿಷೇಕ ಮಾಡಿಸ್ಬೇಕಾದ್ರೆ, ಇದು ಅಜ್ಜಯ್ಯನ ಅಭಿಷೇಕ ಮಾಡಿಸ್ಬೇಕಾದ್ರೆ ನೋಡಿ ಹತ್ರದಿಂದ ನೋಡಿ ನೀವು ಅಜ್ಜಯ್ಯನ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಕೇಳಿದ್ರಲ್ಲ ಗೈಸ್, ಫಸ್ಟ್ ಟೈಮ್ ನಮ್ಮ ಮನೆಯವರು ವಾಯ್ಸ್ ಓವರ್ ಕೊಟ್ಟಿದ್ದು ಯಾವ ಥರ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಅವರು ಪುಟ್ಟದಾಗಿ ಒಂದು ಚಿಕ್ಕದಾಗಿ ಇಲ್ಲಿನ ಚರಿತ್ರೆ ಬಗ್ಗೆ ಹೇಳಿದರು. ಇನ್ನೂ ತುಂಬ ಇದೆ, ಅದನ್ನು ವಿವರಿಸ್ತಾ ಹೋದರೆ ಸಿಕ್ಕಾಪಟ್ಟೆ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ನಾವು ಲೈಟಾಗಿ ಸ್ವಲ್ಪ ಸ್ವಲ್ಪನೇ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಸ್ವಲ್ಪ ಸ್ವಲ್ಪ ಹೇಳಿದ್ದಾರೆ. ತುಂಬ ಇದೆ. ನಿಮಗೆ ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಬೇಕು ಅಂದರೆ ನೀವು ವಿಡಿಯೋಸ್ ನೋಡ್ಬೋದು.
ಇನ್ನೇನು ಇಲ್ಲಿಂದ ಹೊರಡೋ ಸಮಯ, ಹೊರಡ್ತಾ ಇದ್ದೀವಿ. ಇಲ್ಲಿಂದ ಈ ಕರಿಬಸವೇಶ್ವರನ ದರ್ಶನ ಮುಗಿಸ್ಕೊಂಡಾದಮೇಲೆ ಡೈರೆಕ್ಟ್ ಮೈಲಾರಕ್ಕೆ ಹೋಗ್ತೀವಿ. ಮೈಲಾರದಿಂದ ಕೊಟ್ಟೂರೇಶ್ವರನ ದರ್ಶನ, ಅಲ್ಲಿಂದ ನಾಯಕನಹಟ್ಟಿ ದರ್ಶನ ಮಾಡಿ, ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದರ್ಶನ ಮಾಡಿಕೊಂಡು ಊರ ಕಡೆ ಹೋಗೋದು. ನಿಮಗೂ ಅವರೆಲ್ಲರೂ ದರ್ಶನನೂ ಮಾಡಿಸ್ಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ನೋಡ್ತಾ ಇರಿ.